ಸತೀಶ್ ಜಾರಕಿಹೊಳಿ ಅವರು ಆಸ್ತಿ ಮಾಡಿದ್ದು ಎಷ್ಟೊಂದು ಕೋಟಿ ಕೋಟಿ. 1980-90ರಲ್ಲಿ 1 ಎಕರೆ ಜಮೀನು ಕೂಡ ಇರಲಿಲ್ಲ. ಆದ್ರೆ ಈಗ ರಾಜ್ಯದ ಶ್ರೀಮಂತ ವ್ಯಕ್ತಿ, ರಾಜ್ಯದ ಶ್ರೀಮಂತರ ಮಂತ್ರಿಮಂಡಲ ಇರ್ತಕ್ಕಂಥ ವ್ಯಕ್ತಿ, ಹೇಗೆ ಹೇಗೆ ಬಂತು, ಎಲ್ಲಿಂದ ಬಂತು, ಇದನ್ನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಸಾಧ್ಯವಿದ್ರೆ ಇದಕ್ಕೆ ಉತ್ತರವನ್ನ ಕೊಡಬೇಕಾಗ್ತದೆ. ಯಾಕಂದ್ರೆ ಸಾರ್ವಜನಿಕ ಒಂದು ಹುದ್ದೆಯಲ್ಲಿ ಇದ್ದವರು, ಜನ ಇದನ್ನ ಕೇಳ್ತಾ ಇದ್ದಾರೆ. ನೀವು 30 ವರ್ಷದಲ್ಲಿ ಇಷ್ಟೊಂದು ಆಸ್ತಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋದು ಜನರ ಪ್ರಶ್ನೆ ಆಗಿದೆ. ಮೊದಲನೇ ಪ್ರಶ್ನೆ ಅಂತಂದ್ರೆ, ಗೋಕಾಕ, ಯಮಕನಮರಡಿ, ಖಾನಾಪುರ ಗುಡ್ಡ, ರಾಯಚೂರ, ಕೊಪ್ಪಳ, ಗುಲ್ಬರ್ಗ, ಗದಗ, ಧಾರವಾಡ, ಮೈಸೂರು, ಕೊಲ್ಲಾಪುರ ಮತ್ತು ಗೋಕಾಕದಲ್ಲಿ ಹೀಗೆ 5ರಿಂದ 10 ಸಾವಿರ ಎಕರೆ ಜಮೀನ ನೀವು ಖರೀದಿ ಮಾಡಿದ್ರಿ. ಹ್ಯಾಕ್ ಖರೀದಿ ಮಾಡಿದ್ರಿ, ಯಾರ ಹೆಸರ ಮೇಲೆ ಖರೀದಿ ಮಾಡಿದ್ರಿ ಅನ್ನೋದು ಬೇಕಾಗಿದೆ. ನಂತರ 5ರಿಂದ 10 ಸಕ್ಕರೆ ಫ್ಯಾಕ್ಟರಿ ಲೈಸೆನ್ಸ್ ಕೂಡ ನೀವು ತಂದಿದ್ದೀರಿ ಎನ್ನುವಂಥ ಆರೋಪ ಕೂಡ ಇದೆ. ಅದಕ್ಕೆ ನೀವು ಉತ್ತರಿಸಬೇಕಾಗ್ತದೆ. ಅದು ಅಲ್ಲದೆ ಗ್ರೆನೈಟ್, ಎಮ್ಸ್ಯಾಂಡ್, ಆಲ್ಕೋಹಾಲ, ಗೊಬ್ಬರ ಯೂನಿಟ್ ಎಲ್ಲಿ ಬಂತು? ಹೀಗೆ ಹೇಳುತ್ತಾ ಹೋದರೆ ಅನೇಕ ಹಗರಣಗಳು, ಪ್ರಕರಣಗಳು, ದಂಧೆಗಳು ನಿಮ್ಮ ಹಿಂದೆ ಸುತ್ತಿಕೊಳ್ತಾ ಇದ್ದಾವೆ. ಹಾಗಾದ್ರೆ ಎಲ್ಲೆಲ್ಲಿ ಏನೇನು ಆಸ್ತಿಯನ್ನ ನೀವು ಮಾಡಿದ್ರಿ, ನೀವೇ ಬಹಿರಂಗಪಡಿಸಬೇಕು. ಏನು ಬೇನಾಮಿ ಹೆಸರಲ್ಲಿ SC ST ಅಮಾಯಕರ ಹೆಸರಿನಲ್ಲಿ ಸರ್ಕಾರ ಭೂಮಿ ಕಬಳಿಸಿದ್ದು, ಆ ಜಮೀನುಗಳಿಗೆ ಸರ್ಕಾರಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಯಮಕನಮರಡಿ ಮತ್ತು ಇತರೆ ಬೇರೆ ಕ್ಷೇತ್ರಗಳಲ್ಲಿ ನದಿಗಳಿಂದ ಲಿಫ್ಟ್ ಇರಿಗೇಷನ್, ಜಾಕ್ವೆಲ್ ಪೈಪ್ಲೈನ್ ಮಾಡಿಸಿದ್ದು ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಿದೆ ಮತ್ತು ನೀವು ಜನರಿಗೂ ಕೂಡ ಇದು ಗೊತ್ತಿದೆ. ಇದೆಲ್ಲ ಯಾರ ದುಡ್ಡಿನಿಂದ ಆಯ್ತು? ಸರ್ಕಾರ ದುಡ್ಡು ಆಯ್ತು. ಇದು ಕೂಡ ತನಿಖೆ ಹಂತದಲ್ಲಿದೆ, ತನಿಖೆ ಮಾಡಬೇಕಾಗ್ತದೆ. ED ಅವರು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಎಲ್ಲಿದೆ ನೀವು? ಯಾವ ಮೂಲೆಯಲ್ಲಿ ಮಲ್ಕೊಂಡ್ರೆ? ನೀವು ಇದನ್ನ ಗಮನಿಸಬೇಕಾಗ್ತದೆ. ಯಾಕೆ ಸತೀಶ್ ಜಾರಕಿಹೊಳಿ ಸಾಮಾನ್ಯ ಮನುಷ್ಯರಲ್ಲ. ಕೋಟಿ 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 ಕುಳ ಇವರು. ಅದು ಅಲ್ಲದೆ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ರೈತರು ಅವರ ಕಬ್ಬನ್ನು ತೆಗೆದುಕೊಂಡು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಅಲ್ಲಿ ಹಾಕಿದ್ರು. ಅಲ್ಲಿ 500 ಕೋಟಿ ಅದು ಎಲ್ಲಿ ಹೋತು? ಅದು ಕೂಡ ತನಿಖೆ ಆಗಬೇಕು. ಯಾಕಂದ್ರೆ ಮುಖ್ಯಮಂತ್ರಿ ಆಗುವಂತ ಒಂದು ಹಾದಿಯಲ್ಲಿದ್ದವರು ನೀವು, ಅದು ಕೂಡ ತನಿಖೆಗೆ ಒಳಪಡಿಸಬೇಕಾಗ್ತದೆ. ಇನ್ನು ಗೋಕಾಕ ಮಹಾಲಕ್ಷ್ಮಿ ಬ್ಯಾಂಕ್ ಸೊಸೈಟಿ ದಿವಾಳಿ ಮಾಡಿದವರು ಯಾರು? ಅದರ ಡಿಪಾಸಿಟ್ ಹಣ ಎಲ್ಲಿ ಹೋತು? ಅದು ಕೂಡ ಉತ್ತರಿಸಬೇಕು. ನಂತರ ಮಗಳ ಹೆಸರಿನಲ್ಲಿ ಎಲ್ಲೆಲ್ಲಿ ಆಸ್ತಿ ಮಾಡಿದರೆ ಅದು ತನಿಖೆ ಮಾಡಬೇಕಾಗ್ತದೆ. ಇನ್ನು 720 ಕೋಟಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಿಮ್ಮನ್ನ ರಮೇಶ್ ಜಾರಕಿಹೊಳಿ ಅವರು ನಿಂಗೆ ನೀರು ಕುಡಿದ್ರು, ಅದು ಕೂಡ ತನಿಖೆಗೆ ಬರಬೇಕಾಗ್ತದೆ. ಇನ್ನು ಗೋಕಾಕ್ ಎಸ್ ಮಿಲ್ಕ್ ಮತ್ತು plastic paper unit SC ST corporation ದುಡ್ಡು ನೀಡಿದ್ದು, ಅದನ್ನು ನುಂಗಿ ಹಾಕಿದ್ದು ಯಾರು? ಅದು ಕೂಡ ಮುಖ್ಯ ವಿಷಯವೇ. ಅದು ಅಲ್ಲದೆ ಹಿಡ್ಕಲ್ ಡ್ಯಾಮ್ ಮುಳುಗಡೆ ಹಳ್ಳಿಗಳ ಭೂಮಿಯ ಹೆಸರಿನಲ್ಲಿ ರೈತರ ಹಿಂದೆ ಪರಿಹಾರ ಅಲ್ಲಿ ಕೂಡ ಕೈ ಹಾಕಿದ್ರಿ. ನಂತರ ಘಟಪ್ರಭಾದಲ್ಲಿ 500 ಕೊಟ್ಟಲ್ಲ 100 ಕೋಟಿ, ಅದು ಎಲ್ಲಿತ್ತು? ಹೀಗೆ ಅನೇಕರು ಅನೇಕ ಪ್ರಕಾರವಾಗಿ ನಿಮ್ಮ ಆಸ್ತಿ ಬಗ್ಗೆ ಮಾತಾಡ್ತಾರೆ, ಇದಕ್ಕೆ ಉತ್ತರ ಕೊಡಬೇಕು. ಇನ್ನು 1950ರಿಂದ 1980ರವರೆಗೆ ಏನೇನಾಯಿತು ಅನ್ನೋದು ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೇವೆ. ಇಷ್ಟು ಇವತ್ತು ಸಾಕು. ಸತೀಶ್ ಜಾರಕಿಹೊಳಿ ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದ್ರೆ ಮುಖ್ಯಮಂತ್ರಿ ಆಗೋರು ನೀವು. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಕ್ಲೀನ್ ಹ್ಯಾಂಡ್ ಬೇಕು. ನೀವು ಕ್ಲೀನ್ ಹ್ಯಾಂಡ್ ಇಲ್ಲ, ಅದೊಂದು ಆರೋಪ ಬರ್ತಾ ಇದೆ. ನೀವು ಕ್ಲೀನ್ ಹ್ಯಾಂಡ್ ಆಗೇನೆ ಅಲ್ಲಿ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಟಾವೆಲ್ ಹಾಕಬೇಕು. 2028 ಬಂತು, ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ಮುಖ್ಯಮಂತ್ರಿನೂ ಆಗ್ತೀರಿ, ಆಗುವಂತ ಒಂದು ಅರ್ಹತೆ ಕೂಡ ಇದೆ. ಆದ್ರೆ ಇದೆಲ್ಲ ನೋಡಿದಾಗ ಅನೇಕ ಪ್ರಕರಣಗಳ ನಿಮ್ಮ ಹಿಂದೆ ಹುದುಗಿಕೊಂಡಿವೆ. ಅದರ ಬಗ್ಗೆ ಬಹಿರಂಗವನ್ನ ಪಡಿಸಬೇಕಾಗಿದೆ. ಸಾರ್ವಜನಿಕರು ಇದನ್ನ ಕೇಳಿದ್ದಾರೆ, ಅದನ್ನ ನಾವು ನಿಮಗೆ ಕೇಳ್ತಾ ಇದ್ದೇವೆ. ನೀವು ಏನ್ ಮಾಡ್ತಾ ಇದ್ರಿ, ಎಷ್ಟು ಆಸ್ತಿ ಗಳಿಸಿದ್ರಿ, ಎಲ್ಲೆಲ್ಲಿ ಗಳಿಸಿದ್ರಿ, ಅದು ಅಧಿಕೃತ ಇತ್ತು, ಅಧಿಕೃತ ಇಲ್ಲ, ಇದೆಲ್ಲದಕ್ಕೂ ಉತ್ತರ ಕೊಡಬೇಕು. 1950ರಿಂದ 80ರವರೆಗೆ ಏನಾಯ್ತು ಅದನ್ನು ಕೂಡ ನಾವು ಹೇಳ್ತೇವೆ. ಯಾಕಂದ್ರೆ ಫಸ್ಟ್ದಲ್ಲಿ ಹೇಳಿದೆ 1980-90ರಲ್ಲಿ 1 ಎಕರೆ ಕೂಡ ಜಮೀನು ಇರಲಿಲ್ಲ. ಈಗ ಸಾವಿರಾರು ಎಕರೆ ಜಮೀನು ಎಲ್ಲಿಂದ ಬಂತು, ಹೇಗೆ ಬಂತು, ಅದಕ್ಕೆ ಉತ್ತರವನ್ನ ಒದಗಿಸಬೇಕು. ಇನ್ನೊಂದು ವಿಡಿಯೋದಿಂದ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ಬರ್ತೇವೆ. ನಮಸ್ಕಾರ.